Hi friends, Suma cooking ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸಾಂಬಾರು ಪುಡಿ ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ನಾನು ಈ ಥರ ಮಾಡ್ತಾಯಿದ್ದೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಈ ವಿಡಿಯೋ ನೋಡಿ ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ಪರ್ಫೆಕ್ಟ್ ವಿಧಾನದಲ್ಲಿ ನಾನು ತೋರಿಸಿದ್ದೀನಿ. ಮತ್ತು ಎರಡು ವರ್ಷ ಮೂರು ವರ್ಷ ಇಟ್ಟರೂ ಕೂಡ ಸಾಂಬಾರು ಪುಡಿ ಹಾಳಾಗೋದಿಲ್ಲ. ಆ ಥರ ಸೀಕ್ರೆಟ್ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ಪರ್ಫೆಕ್ಟ್ ವಿಧಾನದಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಮೂರು ಕೆ ಜಿ ಧನಿಯಾ ಬೀಜ ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಕಾಲು ಕೆ ಜಿ ಅರಿಶಿಣ ಕೊಂಬು ತೊಗೊಂಡಿದ್ದೀನಿ ನಾನು. ಮೂರು ಕೆ ಜಿಗೆ ಕಾಲು ಕೆ ಜಿ ಅರಿಶಿಣ ಕೊಂಬು, ಕಾಲು ಕೆ ಜಿ ಜೀರಿಗೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಹೆಸ್ರು ಕಾಳು ತೊಗೊಂಡಿದ್ದೀನಿ. ಆ ಮುಕ್ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಜಾಕಾಯಿ ಅಂತಾರೆ, ಇದು ಇಂಪಾರ್ಟೆಂಟು. ಜಾಕಾಯಿ ಸಾಂಬಾರು ಪುಡಿಗೆ ಹಾಕಲೇಬೇಕು. ನೂರು ಗ್ರಾಮು ಕಾಳು ಮೆಣಸು ತೊಗೊಂಡಿದ್ದೀನಿ, ಕಾಳು ಮೆಣಸು ಕೂಡ ಹಾಕಬೇಕು. ಒಂದು ನೂರು ಗ್ರಾಮು ಲವಂಗ ತೊಗೊಂಡಿದ್ದೀನಿ, ನೂರು ಗ್ರಾಮು ಚಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಹಸಿ ಕರಿಬೇವನ್ನ ಒಣಗಿಸಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನೂರು ಗ್ರಾಮ್ನ ಅರ್ಧ. ಇದಿಷ್ಟನ್ನು ನಾನು ಬಿಸಿ ಮಾಡ್ಕೊಳ್ತೀನಿ ಸಾಂಬಾರು ಪುಡಿ ಮಾಡಿಸೋದಕ್ಕೆ. ಪರ್ಫೆಕ್ಟ್ ವಿಧಾನ ನೋಡ್ಕೊಳ್ಳಿ ಒಂದು ಸಲ. ನಾನು ಇದೇ ಥರನೇ ಮಾಡೋದು. ಮತ್ತು ಹುಳ ಆಗದೇ ಇರೋ ರೀತಿ ನಾನು ಯಾವ ಥರ ಸ್ಟೋರೇಜ್ ಮಾಡಿರ್ತೀನಿ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಧನಿಯಾನ ಕಲರ್ ಚೇಂಜ್ ಆಗೋ ತನಕ ಧನಿಯಾನ ಬಿಸಿ ಮಾಡ್ಕೊಳ್ತೀನಿ. ಧನಿಯಾ ಬೀಜ ಪರ್ಫೆಕ್ಟ್ ವಿಧಾನದಲ್ಲಿ ನಾವು ಬಿಸಿ ಮಾಡ್ಕೋಬೇಕು. ಈ ಕಡೆ ಫುಲ್ಲು ಜಾಸ್ತಿನೂ ಉರಿಬಾರ್ದು, ಕಮ್ಮಿನೂ ಉರಿಬಾರ್ದು. ಮೀಡಿಯಮಲ್ಲಿ ನಾವು ಕಲರ್ ಚೇಂಜ್ ಆಗೋ ತನಕ ಧನಿಯಾ ಬೀಜನ ನಾವು ಹುರ್ಕೋಬೇಕು, ಆಮೇಲೆ ಬಿಸಿ ಮಾಡ್ಕೋಬೇಕು. ಅದ್ರದ್ದು ಸ್ಮೆಲ್ಲು ನಮಗೆ ಮೂಗಿಗೆ ಘಮ ಬರಬೇಕು, ಆ ಥರ ಹುರಿಬೇಕು ನಾವು ಧನಿಯಾ ಬೀಜನ. ಇದೇ ಥರನೇ ಅಷ್ಟು ನಾನು ಧನಿಯಾ ಬೀಜನ ಬಿಸಿ ಮಾಡ್ಕೊಳ್ತೀನಿ ಕಲರ್ ಚೇಂಜ್ ಆಗೋ ತನಕ. ಮೂರು ಕೆ ಜಿ ಧನಿಯಾನು ಕೂಡ ನಾನು ಬಿಸಿ ಮಾಡ್ಕೊಳ್ತೀನಿ. ಹೆಸ್ರು ಕಾಳು ಕೂಡ ನಾನು ಕಲರ್ ಚೇಂಜ್ ಆಗೋ ತನಕ ಬಿಸಿ ಮಾಡ್ಕೊಳ್ತೀನಿ. ಕೈ ಆಡಿಸ್ತಾನೆ ಇರಬೇಕು, ಉರಿತಾನೆ ಇರಬೇಕು ಸ್ಪೂನಲ್ಲಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಇದಿಷ್ಟು ಸಾಕು ಕಲರು. ನಂತರ ಈಗ ಕಡಲೆಕಾಳನ್ನು ಹಾಕ್ಕೊಳ್ತೀನಿ. ಕಡಲೆಕಾಳು ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋ ತನಕ ನಾವು ಬಿಸಿ ಮಾಡ್ಕೋಬೇಕು. ನೋಡಿ, ಇದಿಷ್ಟು ಸಾಕು. ಇದನ್ನು ಕೂಡ ತೆಗಿತೀನಿ. ಈಗ ತೊಗರಿಬೇಳೆನ ಈಗ ಬಿಸಿ ಮಾಡ್ಕೊಳ್ತೀನಿ. ಇದು ಕೂಡ ಕಲರ್ ಚೇಂಜ್ ಆಗಬೇಕು.
ಈಗ ಲವಂಗನೂ ಕೂಡ ಕಲರ್ ಚೇಂಜ್ ಆಗೋ ತನಕ ನಾವು ಬಿಸಿ ಮಾಡ್ಕೋಬೇಕು. ಇದೇ ಥರ ನಾವು ಎಲ್ಲವನ್ನು ಬಿಸಿ ಮಾಡ್ಕೋಬೇಕು. ಸಾಂಬಾರು ಪುಡಿಗೆ ನಾವು ಏನೇನು ಜೋಡಿಸಿಟ್ಕೊಂಡಿದ್ವೋ ಎಲ್ಲವನ್ನು ಕೂಡ ಇದೇ ಥರ ಬಿಸಿ ಮಾಡಿ ಎತ್ತಿಟ್ಕೋಬೇಕು. ಈಗ ಕಾಳುಮೆಣಸು ಕೂಡ ಬಿಸಿ ಮಾಡ್ತಾಯಿದ್ದೀನಿ. ಚಕ್ಕೆ ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅರಿಶಿಣನೂ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದು ಕೂಡ ಹಸಿದು ಹಾಕ್ಬಾರ್ದು, ಎಲ್ಲನೂ ಬಿಸಿ ಮಾಡಿಬಿಟ್ಟೆ ಹಾಕ್ಕೋಬೇಕು. ನೆಕ್ಸ್ಟ್ ಜೀರಿಗೆ ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಚಟಪಟ ಅಂತ ಸಿಡಿತಾ ಇರಬೇಕು, ಆ ರೇಂಜ್ ನಾವು ಬಿಸಿ ಮಾಡ್ಕೋಬೇಕು. ನಂತರ ಕರಿಬೇವು ಇದನ್ನು ಕೂಡ ಬಿಸಿ ಮಾಡ್ಕೋಬೇಕು. ನಂತರ ಇದು ಅಕ್ಕಿ ಒಂದು ಕಾಲು ಕೆ ಜಿಯಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ನಾನು ಈ ಸಾಂಬಾರು ಪುಡಿ ಮಾಡಿಸುವಾಗ ಮಿಲ್ಗೆ ಹಾಕಿಸುವಾಗ ಲಾಸ್ಟಲ್ಲಿ ಇದನ್ನು ನಾನು ಹಾಕ್ತೀನಿ. ಇದಷ್ಟನ್ನು ನಾನು ಮಿಲ್ ಮಾಡಿಸ್ಕೊಂಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಮಾಡಿಸ್ಕೊಂಬಂದಿದ್ದೀನಿ, ಕಲರ್ ಈ ಥರ ಇದೆ. ಇದನ್ನು ನಾನು ಜರಡಿ ಜರಡಿಲಿ ಹಿಡ್ದಿದ್ದಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸೀಕ್ರೆಟ್ ಏನಪ್ಪ ಅಂತಂದರೆ, ನಮಗೆ ಎರಡು ವರ್ಷ ಮೂರು ವರ್ಷ ತನಕ ನಾವು ಸ್ಟೋರೇಜ್ ಮಾಡಿ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ, ಹುಳನೂ ಕೂಡ ಆಗಲ್ಲ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಈ ಥರ ಜರಡಿ ಇಟ್ಕೊಂಡು ಉಪ್ಪನ್ನು ಮಿಕ್ಸ್ ಮಾಡ್ಬೇಕು. ನಾವು ಉಪ್ಪನ್ನು ಮಿಕ್ಸ್ ಮಾಡಿದ್ರೆ ಉಪ್ಪೇ ಇದಕ್ಕೆ ಮೇನ್ ಮದ್ದು. ಉಪ್ಪು ಹಾಕಿಟ್ರೆ ಯಾವುದೇ ಕಾರಣಕ್ಕೂ ಹುಳ ಆಗೋದಿಲ್ಲ ಸಾಂಬಾರು ಪುಡಿ. ನಾವೀಗ ಏನು ಮಾಡಿಸ್ಕೊಂಬಂದಾಗ ಇಟ್ಟಿರ್ತೀವೋ ಅದೇ ರೀತಿಯಲ್ಲೇ ಇರುತ್ತೆ ನಮ್ಮ ಸಾಂಬಾರು ಪುಡಿ ಖಾಲಿ ಆಗೋ ತನಕನೂ ಏನೂ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಹುಳ ಆಗೋದಿಲ್ಲ. ಒಂದು ಸಲ ನೀವು ಕೂಡ ಇದೇ ಥರ ಟ್ರೈ ಮಾಡಿ. ನಾನಿಲ್ಲಿ ಪರ್ಫೆಕ್ಟ್ ವಿಧಾನದಲ್ಲಿ ತೋರಿಸಿದ್ದೀನಿ, ಮಿಸ್ ಮಾಡಬೇಡಿ. ಸಾಂಬಾರು ಪುಡಿ ನಾವು ಸ್ಟೋರೇಜ್ ಮಾಡಿ ಇಡುವಾಗ ಉಪ್ಪನ್ನು ಮಿಕ್ಸ್ ಮಾಡಿ ಇಡಿ. ಉಪ್ಪು ಮಾ ಮಿಕ್ಸ್ ಮಾಡಿ ಇಡೋದ್ರಿಂದ ಯಾವುದೇ ಥರ ಹುಳ ಆಗೋದಿಲ್ಲ. ನಾವೀಗ ಏನು ಇಟ್ಟಿದ್ವಿ ಇದೇ ಥರನೇ ಹಾಗೆ ಇರುತ್ತೆ ಸಾಂಬಾರು ಪುಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಚಾನಲ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks friends, ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಸಂವೇದನಾಶೀಲತೆಯಿಂದ ತಕ್ಷಣವೇ ಆರಾಮ ಪಡೆಯಿರಿ ಸೆನ್ಸೋಡೈನ್ ರ್ಯಾಪಿಡ್ ರಿಲೀಫ್ ಜೊತೆಗೆ.